ನಮಸ್ಕಾರ ಎಲ್ರಿಗೂ, welcome to my YouTube channel Poorna kannadativlogs.
ನಮಸ್ತೆ ಎಲ್ಲರಿಗೂ, ನಾನಿವತ್ತು ಗುಣಿತಾಕ್ಷರ ಹೇಳ್ತಿದ್ದೀನಿ.
ನಾನಿವತ್ತು ನಿಮಗೆ ಯಾವ ವಿಷಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಈ ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದರೆ, ನನ್ನ ಮಗಳಿಗೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು, ಅಂದರೆ ಕನ್ನಡ ಗುಣಿತಾಕ್ಷರದ ಬಗ್ಗೆ. ಸೊ ನಾನು ಅದನ್ನು ಮಾಡೆಲ್ ಮಾಡಬೇಕಾದ್ರೆ ನಾನು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಏಕೆಂದರೆ ನೆಕ್ಸ್ಟು ಯಾರ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗೆ ಮಾಡಿದೆ ಅನ್ನೋ ಒಂದು ಪ್ರೋಸೆಸ್ನ ನಾನು ಇಲ್ಲಿ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ನಾನಿಲ್ಲಿ ಫಸ್ಟಿಗೆ ಪೆನ್ಸಿಲ್ ಸ್ಕೆಚ್ನ ಮಾಡ್ಕೊಂಡಿದ್ದೀನಿ. ಅಂದರೆ ಫಸ್ಟಿಗೆ ಆ ಮಾರ್ಕರಲ್ಲಿ ಬರೆದ್ರೆ ಅದು ತಪ್ಪಾದರೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ನೀವು ನೋಡ್ಬೋದು, ಇದೇನು ಗುಣಿತಾಕ್ಷರ ಅಂದರೆ ಈ ಥರ ಅರ್ಧ ಎಲ್ಲ ಇದೆ ಅಂತ ಹೇಳ್ಬಿಟ್ಟು. ಆದರೆ ಇದು ನೆಕ್ಸ್ಟ್ ನಾನು ತೋರಿಸ್ತೀನಿ ಯಾವ ಥರ ಇದನ್ನು ಓದಬೇಕಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ನಾನು ಆ ಒಂದು ಸ್ಟಿಕ್ಕಿಗೆ ಒಂದು ಖನ ಒಂದು ಅರ್ಧ ಖನ ನಾನು ಸ್ಕೆಚ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೂಲಕ ನಾವು ಇದನ್ನು ಉಪಯೋಗಿಸ್ಕೊಂಡು ಯಾವ ಥರ ಗುಣಿತಾಕ್ಷರನ ಓದ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇಲ್ಲಿ ನೋಡಿ, ನಾನು ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಮಾರ್ಕರಲ್ಲಿ ಇದ್ರ ಮೇಲೆ ಒಂದು ಸಲ ಕಲರ್ ಮಾಡ್ಕೊಳ್ತೀನಿ. ಈ ಪ್ರಾಜೆಕ್ಟ್ನ ಮಕ್ಕಳಿಗೆ ಅಂತ ಕೊಡ್ತಾರೆ, ಬಟ್ ಮಕ್ಕಳಿಗಿಂತ ಪೇರೆಂಟ್ಸ್ಗೆ ಜಾಸ್ತಿ ವರ್ಕ್ ಇರುತ್ತೆ. ಅದು ನಮಗೆ ಎಜುಕೇಷನ್ ಗ್ಯಾಪ್ ಲಾಂಗ್ ಇರೋದ್ರಿಂದ ನಮಗೂ ಒಂದು ಸ್ವಲ್ಪ ಕಲ್ತಂಗೆ ಆಗುತ್ತೆ. ಇದೆಲ್ಲ ಆಲ್ಮೋಸ್ಟ್ ಮರ್ತಂಗೆ ಆಗಿಬಿಟ್ಟಿರುತ್ತಲ್ವ, ಮಕ್ಕಳಿಗೆ ನಾವೇನು ಹೇಳ್ಕೊಡ್ತೀವಿ ಅದರಿಂದ ನಾವು ಹೆಚ್ಚಿಗೆ ಕಲಿಯೋದಿರುತ್ತೆ. ಹಾಗೆ ಮಕ್ಕಳು ಸಹ ಓದ್ಕೊಳ್ಳಿ ಅಂದರೆ ಓದ್ಕೊಳ್ಳಲ್ಲ. ಈ ಥರ ಪ್ರಾಜೆಕ್ಟ್ ವರ್ಕ್ಸ್ ಏನಾದರೂ ಇದ್ದರೆ ಅವ್ರಿಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ಏನೋ ಒಂದು ಮಾಡ್ತಾಯಿದ್ದೀವಿ, ಕಲರ್ ಮಾಡ್ತಾಯಿದ್ದೀವಿ, ಏನೋ ಒಂದು ಜೋಶಲ್ಲಿ ಬಂದು ನಮಗೂ ಹೆಲ್ಪ್ ಮಾಡಿಕೊಂಡು ಅವರು ಕಲಿಯೋದಕ್ಕೂ ಹೆಲ್ಪ್ ಆಗುತ್ತೆ. ಈಗ ನಾವು ಈ ಗುಣಿತಾಕ್ಷರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ವರ್ಣಮಾಲೆಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಒಟ್ಟು 49 ಅಕ್ಷರಗಳಿರುತ್ತೆ. ಹಾಗೆ ಅದರಲ್ಲಿ ಸ್ವರಗಳು ಹಾಗೆ ಯೋಗವಾಹಗಳು ಅಂತ ಇರುತ್ತೆ. ಸ್ವರಗಳು ಅಂತ ಅಂದರೆ ಏನಂತ ತಿಳ್ಕೊಳ್ಳೋಣ. ಸ್ವರಗಳು ಅಂತಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳು ಅಂತ ಹೇಳ್ತಾರೆ. ಆ ಸ್ವರಗಳಲ್ಲಿ 13 ಸ್ವರ ಇರುತ್ತೆ, ಸ್ವರ ಅಕ್ಷರಗಳಿರುತ್ತೆ. ಅಂದರೆ ಆದಿಂದ ಔವರೆಗೂ ಬರುತ್ತೆ. ಹಾಗೆ ಸ್ವರಗಳಲ್ಲಿ ಎರಡು ವಿಧ ಬರುತ್ತೆ. ಹ್ರಸ್ವ ಸ್ವರ, ಅದರಲ್ಲಿ 6 ಅಕ್ಷರಗಳಿರುತ್ತೆ. ಹಾಗೆ ಯಾವ್ದ್ಯಾವ್ದು ಅಂತಂದರೆ ಆ, ಇ, ಉ, ಋ, ಎ, ಉ, ಇವು ಹ್ರಸ್ವ ಸ್ವರದಲ್ಲಿ ಬರೋ ಅಂಥ 6 ಅಕ್ಷರಗಳು. ಹಾಗೆ ದೀರ್ಘ ಸ್ವರ, ಅದರಲ್ಲಿ 7 ಅಕ್ಷರಗಳು ಬರುತ್ತೆ. ಯಾವುದಂತಂದರೆ ಆ, ಇ, ಉ, ಎ, I, O, ಔ. ಇದು ದೀರ್ಘ ಸ್ವರದಲ್ಲಿ ಬರೋ ಅಂತಹ 7 ಅಕ್ಷರಗಳು. ಹಾಗೆ ಯೋಗವಾಹಗಳಲ್ಲಿ 2 ಅಕ್ಷರಗಳು ಬರುತ್ತೆ. ಅದಂದರೆ ಅಂ ಅನುಸ್ವಾರ, ಅಹ ವಿಸರ್ಗ ಅಂತ ಹೇಳಿಬಿಟ್ಟು. ಹಾಗೆಯೇ ಮುಂದಿನದು ವ್ಯಂಜನಗಳು. ವ್ಯಂಜನಗಳಂತಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ವ್ಯಂಜನಗಳು ಅಂತ ಹೇಳ್ತಾರೆ. ವ್ಯಂಜನಗಳಲ್ಲಿ 34 ಅಕ್ಷರಗಳಿರುತ್ತೆ. ಅದ್ಯಾವುದಂದರೆ ಖ ಇಂದ ಳವರೆಗೆ ಅಂತ ಬರುವಂಥ ಅಕ್ಷರಗಳು ಅನ್ನ ವ್ಯಂಜನಗಳು ಅಂತ ಕರೀತಾರೆ. ಇಲ್ಲಿ ಗುಣಿತಾಕ್ಷರಗಳಂದರೆ ವ್ಯಂಜನಗಳಿಗೆ ಸ್ವರ ಚಿಹ್ನೆ ಸೇರಿದರೆ ಅದು ಗುಣಿತಾಕ್ಷರ ಆಗುತ್ತೆ. ಅಂದರೆ ಉದಾಹರಣೆಗೆ ಖ ಪ್ಲಸ್ ಅ ಖ ಅಂದರೆ ವ್ಯಂಜನಗಳಿಗೆ ಸ್ವರನ ಸೇರಿಸಿ ಓದಿದರೆ ಗುಣಿತಾಕ್ಷರಗಳು ಆಗುತ್ತೆ. ಈಗ ನೋಡಿ, ತಿಳ್ಕೊಂಡ್ರಲ್ವಾ ಈಗ ಗುಣಿತಾಕ್ಷರಗಳು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಾನಿಲ್ಲಿ ಸ್ಕೇಲಲ್ಲಿ ಲೈನ್ಸ್ ಹಾಕೊಳ್ತಿದ್ದೀನಿ, ಹೆಡ್ಡಿಂಗ್ ಬರಿಬೇಕಂತ ಹೇಳ್ಬಿಟ್ಟು, ಇಲ್ಲ ಅಂದರೆ ಸ್ಟ್ರೈಟ್ ಬರಲ್ಲ ಅಂತ ಹೇಳಿ. ಇಲ್ಲಿ ನಾನು ಫಸ್ಟಿಗೆ ಪೆನ್ಸಿಲಲ್ಲಿ ಬರ್ಕೊಳ್ತಿದ್ದೀನಿ. ನೆಕ್ಸ್ಟ್ ನಾನು ಮಾರ್ಕರಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಏನು ಬರ್ಕೊಳ್ತಿದ್ದೀನಿ ಹೆಡ್ಡಿಂಗ್ ಅಂತಂದರೆ ಕನ್ನಡ ಗುಣಿತಾಕ್ಷರಗಳು ಹಾಗೆ ಕಾಂಗುಣಿತ ಅಂತ ಹೇಳಿಬಿಟ್ಟು ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಹೆಡ್ಡಿಂಗ್ ಬರಿತಾ ಇದ್ದೀನಿ ನೋಡಿ. ಇಲ್ಲಿ ನೆಕ್ಸ್ಟ್ ನಾನಿಲ್ಲಿ ಸ್ವರಗಳು ಏನು ನಾನು ಹೇಳಿದ್ನಲ್ವಾ, ವ್ಯಂಜನಗಳಿಗೆ ಸ್ವರ ಸೇರಿಸಿದ್ರೆ ಗುಣಿತಾಕ್ಷರ ಆಗುತ್ತೆ ಅಂತ. ಹಾಗೆ ನಾನು ಸ್ವರಗಳನ್ನ ಬರಿತಾ ಇದ್ದೀನಿ. ಸ್ವರಗಳಿಗೆ ಈಗ ಫಸ್ಟು ಪೆನ್ಸಿಲಲ್ಲಿ ಬರೆದು ಈಗ ಸ್ಕೆಚ್ಚಲ್ಲಿ ಬರ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಕನ್ನಡ ಗುಣಿತಾಕ್ಷರಗಳು ಕಾಗುಣಿತ, ಇದನ್ನು ಯಾವ ರೀತಿ ಓದೋದು ಅಂತ ಹೇಳಿಬಿಟ್ಟು ಹೇಳ್ಕೊಡ್ತೀನಿ ನೋಡಿ. ಖ ಅ ಖ, ಖ ಆ ಖ, ಖ ಇ ಖಿ, ಖ ಈ ಕಿ, ಖ ಉ ಖು, ಖ ಊ ಕು, ಖ ರು ಕೃ, ಖ ಎ ಖೇ, ಖ ಎ ಕೆ, ಖ ಐ ಖೈ, ಖ ಓ ಖೋ, ಖ ಓ ಖೋ, ಖ ಔ ಖೌ, ಖ ಅಂ ಖಂ, ಖ ಅಹ ಕಹ.
ನಮಸ್ತೆ ಎಲ್ಲರಿಗೂ, ನಾನು ಇವತ್ತು ಗುಣಿತ ಅಕ್ಷರ ಹೇಳ್ತಿದ್ದೀನಿ. ಕ ಕ ಕಿ ಕೀ, ಕು ಕೂ, ಕೃ, ಕೆ ಕೆ, ಕೈ, ಕೋ, ಕೌ, ಖಂ, ಖಃ. ಧನ್ಯವಾದಗಳು.
ನೋಡಿದ್ರಲ್ವಾ ಗುಣಿತಾಕ್ಷರಗಳನ್ನ ಯಾವ ಥರ ಸಿಂಪಲಾಗಿ ಒಂದು ಪ್ರಾಜೆಕ್ಟ್ ವರ್ಕ್ನ ಮಾಡ್ಬೋದು ಅಂತ ಹೇಳಿಬಿಟ್ಟು. ನೆಕ್ಸ್ಟು ಈ ಪ್ರಾಜೆಕ್ಟ್ ವರ್ಕ್ನ ಯಾವ ಥರ ಅವಳು ಸಬ್ಮಿಟ್ ಮಾಡ್ತಾಳೆ ಅಂದರೆ, ಒಂದು ಎಕ್ಸ್ಪೋ ಒಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಅದನ್ನು ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡಿ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲ ನನ್ನ ವೀಡಿಯೋನ ಸಪೋರ್ಟ್ ಮಾಡಿ, ಹಾಗೆ ಯಾರನ್ನೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.